Rohit ಶರ್ಮಾರ ನೆಕ್ಸ್ಟ್ ಟಾರ್ಗೆಟ್ ಫಿಕ್ಸ್ ಆಗಿದೆ. ಆದ್ರೆ ಶರ್ಮಾ ಸೇನೆಯ ಸೇನಾಧಿಪತಿಗಳು ಯಾರು ಅನ್ನೋದೇ ಇನ್ನೂ ಗೊತ್ತಾಗಿಲ್ಲ. ರೋಹಿತ್ನ ಆರ್ಮಿಯನ್ನ ಸೇರ್ಬೇಕು ಅಂತಂದ್ರೆ ಈ ಟೆಸ್ಟ್ ಅನ್ನ ಪಾಸ್ ಮಾಡಿ ಅಂತ ಬಿಸಿಸಿಐ ಹೇಳ್ತಾ ಇದೆ. ಹಾಗಾದ್ರೆ ನಾಯಕನ ನೆಕ್ಸ್ಟ್ ಟಾರ್ಗೆಟ್ ಯಾವುದು? ಬಿಸಿಸಿಐ ಆಟಗಾರರಿಗೆ ನೀಡಿದಂತಹ ಆ ಪರೀಕ್ಷೆ ಯಾವುದು? ನೋಡ್ತಾ ಹೋಗೋಣ.
ಇಡೀ cricket ಜಗತ್ತೇ ಟೀಂ ಇಂಡಿಯಾ ಆರ್ಮಿಯನ್ನ ಕೊಂಡಾಡ್ತಿದೆ. ದಿಗ್ಗಜರು ರೋಹಿತ್ ಹುಡುಗರ ಸಾಧನೆಗೆ ಶಹಬಾಸ್ ಹೇಳ್ತಿದ್ದಾರೆ. ಘಟಾನುಘಟಿಗಳನ್ನ ತುದಿ ಬೆರಳಲ್ಲಿ ಆಡಿಸುತ್ತಿರುವ ಶರ್ಮಾ ಸೇನೆಯ ನೆಕ್ಸ್ಟ್ ಟಾರ್ಗೆಟ್ ಈಗ ಫಿಕ್ಸ್ ಆಗಿದೆ. ಫಿಕ್ಸ್ ಆಯ್ತು ಶರ್ಮಾನ ಮತ್ತೊಂದು ಟಾರ್ಗೆಟ್. ಇಟ್ಟ ಹೆಜ್ಜೆ ಹಿಂದೆ ಇಡಲ್ವಂತೆ ರೋಹಿತ್. 2024ರ rohit sharma ಪಾಲಿಗೆ ಲಕ್ಕಿ ಇಯರ್. ರೋಹಿತ್ ಸೈನಿಕರ ವಿಜಯರಥ ಯಾವುದೇ ಅಡೆತಡೆ ಇಲ್ಲದೆ ಮುನ್ನುಗ್ತಾ ಇದೆ. ತವರಿನಲ್ಲಿ ಮಿಂಚಿದ ಟೀಂ ಇಂಡಿಯಾ ವಿದೇಶಿ ನೆಲದಲ್ಲೂ ಗೆಲುವಿನ ಡಂಗೂರ ಬಾರಿಸುತ್ತಿದೆ. ಅಷ್ಟೇ ಅಲ್ಲ, ರೋಹಿತ್ ಆರ್ಮಿ cricket ಜನಕರನ್ನ ಮಟ್ಟ ಹಾಕಿದೆ. ಆ ರೀತಿಗೆ ಎಲ್ಲರೂ ಕೂಡ ಫಿದಾ ಆಗ್ಬಿಟ್ಟಿದ್ದಾರೆ. ಈಗ IPL start ಆಗ್ತಿದೆ. ಇನ್ನು 2 ತಿಂಗಳು ಭಾರತ ಯಾವುದೇ ಅಂತಾರಾಷ್ಟ್ರೀಯ ಪಂದ್ಯಗಳನ್ನ ಆಡ್ತಿಲ್ಲ. ಇದರ ನಡುವೆ ರೋಹಿತ್ ಶರ್ಮಾಗೆ ಮಹಾ ಅಗ್ನಿ ಪರೀಕ್ಷೆ ಎದುರಾಗಿದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತೀವಿ ಅಂತ ಟೀಂ ಇಂಡಿಯಾದ ನಾಯಕ ಶಪಥ ಮಾಡಿದ್ದಾರೆ. ನಾಯಕನ ಮುಂದಿದೆ ಮಹಾ ಟಾಸ್ಕ್. ಟೆಸ್ಟಿಂಗ್ ಟೂರ್ನಿ ಆಗುತ್ತಾ IPL. IPL ಮುಗಿದ ತಕ್ಷಣವೇ T20 ವಿಶ್ವಕಪ್ ಮಹಾ ಟೂರ್ನಿ ಆರಂಭ ಆಗುತ್ತೆ. ವಿಶ್ವಕಪ್ನಲ್ಲಿ ಕಣಕ್ಕಿಳಿಯೋ ರಣಕಳಿಗಳು ಯಾರು ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ. ಇದು ಈಗ ನಾಯಕ ರೋಹಿತ್ ಶರ್ಮಾಗೆ ದೊಡ್ಡ ತಲೆನೋವಾಗಿದೆ. ಆದರೆ ಬಿಸಿಸಿಐ ಇದಕ್ಕಾಗಿ ಮಹಾ ಪ್ಲಾನ್ ರೂಪಿಸಿದ್ಯಂತೆ. ಈ ಪ್ಲಾನ್ ಪ್ರಕಾರ ಬಿಗ್ ಬಾಸ್ ಈಗಾಗಲೇ 20ರಿಂದ 30 ಆಟಗಾರರ ಲಿಸ್ಟ್ ಅನ್ನ ರೆಡಿ ಮಾಡಿದ್ಯಂತೆ. IPLನಲ್ಲಿ ಈ ಆಟಗಾರರ ಮೇಲೆ ಆಯ್ಕೆ ಸಮಿತಿ ಕಣ್ಣಿಡುತ್ತೆ. ಇವರಲ್ಲಿ ಅತ್ಯದ್ಭುತ ಪ್ರದರ್ಶನ ನೀಡುವ 16 ಆಟಗಾರರನ್ನ ಆಯ್ಕೆ ಮಾಡುತ್ತಂತೆ ಬಿಸಿಸಿಐ. ದಿಗ್ಗಜ ಆಟಗಾರರಿಗೂ ಇದು testing time. Rohit Sharma T20 ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾದ ಸಾರಥಿಯಾಗಿರ್ತಾರೆ. ಇದನ್ನ ಈಗಾಗಲೇ ಬಿಸಿಸಿಐ ಕನ್ಫರ್ಮ್ ಮಾಡಿದೆ. ಆದರೆ ರೋಹಿತ್ ಸೇನೆಯ ಸೇನಾಧಿಪತಿಗಳಾಗಬೇಕು ಅಂದ್ರೆ IPLನಲ್ಲಿ ಮಿಂಚಲೇಬೇಕು. ಇದು ಕೊಹ್ಲಿಗೂ ಕೂಡ ಅನ್ವಯಿಸುತ್ತೆ ಅಂತಿದ್ದಾರೆ ಬಿಗ್ ಬಾಸ್. ಜೂನ್ 2ರಿಂದ T20 ವಿಶ್ವಕಪ್ ಟೂರ್ನಿ ಆರಂಭವಾಗ್ತಿದೆ. ಆಯ್ಕೆ ಸಮಿತಿ ಒಂದು ಅದ್ಭುತ ತಂಡವನ್ನ ಕಟ್ಟಲಿ, ಅಭಿಮಾನಿಗಳ 17 ವರ್ಷಗಳ ಕನಸು ನನಸಾಗ್ಲಿ, ದೂರದ ಅಮೆರಿಕದಲ್ಲಿ ಭಾರತದ ತಿರಂಗ ಹಾರಾಡ್ಲಿ, ಟೀಂ ಇಂಡಿಯಾ ವಿಶ್ವ ಗೆದ್ದು ಮೆರೆದಾಡ್ಲಿ ಅನ್ನೋದು ಎಲ್ಲರ ಆಶಯ. Sports desk, Republic Kannada.